ಅಂತೂ ಇಂತೂ H D Kumaraswamy ಅವರು ನಾಳೆ ಅಂದ್ರೆ ಜುಲೈ 5ನೇ ತಾರೀಕು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಮತ್ತೆ ಕುಮಾರಸ್ವಾಮಿಯವರ ಜಟಾಪಟಿ ಕೂಡ ನಡೀತು. ಸಿದ್ದರಾಮಯ್ಯನವರು ಹೊಸ ಬಜೆಟ್ ಬೇಡ ಅಂತ, ಕುಮಾರಸ್ವಾಮಿಯವರು ಬಜೆಟ್ ಮಂಡಿಸ್ತೀನಿ ಅಂತ. ಕೊನೆಗೂ H D Kumaraswamy ಅವರ ಹಠಾನೇ ಗೆದ್ದಿದೆ. ಗುರುವಾರ ಬಜೆಟ್ ಮಂಡಿಸ್ತಾ ಇದ್ದಾರೆ, ಅಂದ್ರೆ ನಾಳೆ. ಬಟ್ ಇಲ್ಲಿ ಒಂದು ಪ್ರಶ್ನೆ ಮೂಡೋದೇನಪ್ಪಾ ಅಂದ್ರೆ, ಗುರುವಾರನೇ ಬಜೆಟ್ ಮಂಡಿಸ್ತಾ ಇರೋದು ಯಾಕೆ? ಮೈತ್ರಿ ಸರ್ಕಾರ ರಚನೆ ಆದ್ಮೇಲೆ ಸಿಎಂ H D Kumaraswamy ಅವರು ಗುರುವಾರ ಬಜೆಟ್ ಮಂಡಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಹಿಂದಿನ ಸರ್ಕಾರಗಳು ಶುಕ್ರವಾರ ಬಜೆಟ್ ಮಂಡಿಸ್ತಾ ಇತ್ತು. ಶನಿವಾರ ಮತ್ತೆ ಭಾನುವಾರ ಬಜೆಟ್ ಪುಸ್ತಕವನ್ನ ಓದೋಕೆ ಸಹಾಯವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಶುಕ್ರವಾರ ಬಜೆಟ್ ಅನ್ನ ಮಂಡಿಸಲಾಗ್ತಾ ಇತ್ತು. ಆದ್ರೆ ಈ ಸಾರಿ ಮಾತ್ರ ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ H D Kumaraswamy ಅವರು ಶುಕ್ರವಾರ ಬದಲಿಗೆ ಗುರುವಾರನೇ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಿರಬಹುದು ಅಂದ್ರೆ, ಎಲ್ಲದಕ್ಕೂ ವಾಸ್ತು ಮತ್ತೆ ಮುಹೂರ್ತ ನೋಡುವ ಸಚಿವ ಎಚ್ ಡಿ ರೇವಣ್ಣ ಬಜೆಟ್ ಮಂಡನೆಗೂ ಮುಂಚೆನೆ ಶಾಸ್ತ್ರ ಕೇಳಿದ್ರಂತೆ. ಶುಕ್ರವಾರ ಅಷ್ಟಮಿ ತಿಥಿ ಇರೋ ಕಾರಣ ಶುಭ ಕಾರ್ಯವನ್ನ ಈ ದಿನ ಮಾಡೋಕೆ ಮುಂದಾಗೋದಿಲ್ಲ. ಜುಲೈ 5ರಂದು ಸಪ್ತಮಿ ತಿಥಿ, ಪೂರ್ವಭಾದ್ರ ನಕ್ಷತ್ರ, ಕನ್ಯಾ ಲಗ್ನದ ಶುಭಗಳಿಗೆಯಲ್ಲಿ ಬಜೆಟ್ ಮಂಡನೆಗೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ ಅಂತ ಪಕ್ಷದ ಮೂಲಗಳು ತಿಳಿಸಿದೆ. ಈ ಹಿಂದೆ ಕೂಡ ರಾಹುಕಾಲ ಆದ್ಮೇಲೆನೆ ಎಚ್ ಡಿ ರೇವಣ್ಣ ಪ್ರಮಾಣ ವಚನ ಸ್ವೀಕರಿಸಿದ್ರು. 2 ದಿನಗಳ ಹಿಂದೆ ಹಾಸನದಲ್ಲಿ ಕಟ್ಟಡ ಶಂಕುಸ್ಥಾಪನೆ ಟೈಮ್ನಲ್ಲಿ ವಾಸ್ತು ಪ್ರಕಾರ ಪೂಜೆ ಮಾಡ್ತಿಲ್ಲ ಅಂತ ಅರ್ಚಕರಿಗೆ ಕ್ಲಾಸ್ ತಗೊಂಡಿದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಸಮ್ಮಿಶ್ರ ಸರ್ಕಾರದ ಮೊದಲ ಬಜೆಟ್ ತೀವ್ರ ಕುತೂಹಲವನ್ನ ಹುಟ್ಟುಹಾಕಿದ್ದು, ಯಾವ ಪ್ರಮಾಣದಲ್ಲಿ ರೈತರ ಸಾಲ ಮನ್ನಾ ಮಾಡಲಾಗುತ್ತೆ ಅನ್ನೋ ನಿರೀಕ್ಷೆಯನ್ನಂತೂ ಮೂಡಿಸಿದೆ. ಒಟ್ಟು H D Kumaraswamy ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೂ ಮುಹೂರ್ತವನ್ನ ಫಿಕ್ಸ್ ಮಾಡಲಾಗಿತ್ತು. ಹಾಗೆ ಈಗಲೂ ಕೂಡ ಬಜೆಟ್ ಮಂಡನೆಗೆ ಮುಂಚೆ ಶಾಸ್ತ್ರನ ಕೇಳಿ ಶುಕ್ರವಾರದ ಬದಲು ಗುರುವಾರ ಬಜೆಟ್ ಅನ್ನ ಮಂಡಿಸುತ್ತಿದ್ದಾರೆ.